ಆತ್ಮೀಯ ಸ್ನೇಹಿತರೆ, ಕನ್ನಡ ಸಕ್ಸಸ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನೋಟುಗಳ ಮೇಲೆ ಇರುವಂತಹ ಚಿತ್ರಗಳು, ಅವುಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೋಡೋಣ. ಸೊ ಮೊದಲನೇದಾಗಿ ಹತ್ತು ರೂಪಾಯಿ ನೋಟ್ನ ಹಿಂಭಾಗದಲ್ಲಿ ಈ ಕೆಳಭಾಗದಲ್ಲಿ ಕಾಣುವಂತಹ ಒಂದು ದೇವಾಲಯದ ಚಿತ್ರವಿದೆ. ಇದು ಯಾವುದು ಅಂತ ಹೇಳಿದರೆ ಕೋನಾರ್ಕ್ನ ಸೂರ್ಯ ದೇವಸ್ಥಾನ. ಇದರ ಒಂದು ನಿರ್ಮಾಣ ಬಂದು ಹದಿಮೂರನೇ ಶತಮಾನದಲ್ಲಾಗಿತ್ತು. ಇದನ್ನು ನಿರ್ಮಿಸಿದಂತಹ ರಾಜವಂಶ ಬಂದು ಪೂರ್ವದ ಗಂಗರು. ಇದರ ವಿಶೇಷತೆ ಏನಪ್ಪ ಅಂದರೆ ಇಪ್ಪತ್ನಾಲ್ಕು ಚಕ್ರಗಳು ಇವೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ಮತ್ತು ಏಳು ಕುದುರೆಗಳು ವಾರದ ಏಳು ದಿನಗಳನ್ನು ಸೂಚಿಸುತ್ತವೆ. ಕೋನಾರ್ಕ್ ಸೂರ್ಯ ದೇವಾಲಯ ಯುನೆಸ್ಕೋದ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಭಾರತದ ವಿಶ್ವ ಪಾರಂಪರೆಯ ತಾಣವೆಂದು ಘೋಷಿಸಿತ್ತು. ಸೊ ಈ ಒಂದು ಕೋನಾರ್ಕ್ನ ಸೂರ್ಯ ದೇವಾಲಯವನ್ನು ಹತ್ತು ರೂಪಾಯಿಯ ನೋಟಿನ ಹಿಂಭಾಗದಲ್ಲಿ ಮುದ್ರಿಸಿರುವುದನ್ನು ತಾವು ಗಮನಿಸಬಹುದು. ಸೊ ಇದಾದ ನಂತರ ಇಪ್ಪತ್ತು ರೂಪಾಯಿಯ ನೋಟಿನ ಹಿಂಭಾಗದಲ್ಲಿ ಎಲ್ಲೋರಾದ ಗುಹೆಗಳ ಚಿತ್ರವಿದೆ. ಈ ಒಂದು ಎಲ್ಲೋರಾದ ಗುಹೆಗಳ ಚಿತ್ರ ಬಂದು ಅಥವಾ ಎಲ್ಲೋರಾದ ಗುಹೆಗಳು ಬಂದು ಕ್ರಿಸ್ತಶಕ ಆರುನೂರರಿಂದ ಸಾವಿರದ ಅವಧಿಯಲ್ಲಿ ನಿರ್ಮಿತವಾಗಿದ್ದಾವೆ. ನಿರ್ಮಿಸಿದಂತಹ ರಾಜರು ಅಥವಾ ರಾಜವಂಶ ಬಂದು ರಾಷ್ಟ್ರಕೂಟರು ಮತ್ತು ಯಾದವ ರಾಜವಂಶ. ಈ ಒಂದು ಎಲ್ಲೋರಾದ ಗುಹೆಗಳ ವಿಶೇಷ ಏನಪ್ಪ ಅಂದರೆ, ಎಲ್ಲೋರಾದ ಗುಹೆಗಳು ಮೂವತ್ನಾಲ್ಕು ಕಲ್ಲಿನ ಗುಹೆಗಳ ಸರಣಿಯಾಗಿದೆ. ಆರರಿಂದ ಎಂಟನೇ ಶತಮಾನದಲ್ಲಿ ಕೆತ್ತಲಾದ ಈ ಗುಹೆಗಳು ಹಿಂದೂ, ಬೌದ್ಧ ಮತ್ತು ಜೈನ ದೇವಾಲಯಗಳ ನೆಲೆಯಾಗಿವೆ. ಎಲ್ಲೋರ ಗುಹೆಗಳನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಯುನೆಸ್ಕೋದ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸೇರಿಸಲಾಯಿತು ಅಥವಾ ಆ ವರ್ಷ ಅದನ್ನು ಘೋಷಣೆ ಮಾಡಲಾಯಿತು. ಇನ್ನು ಐವತ್ತು ರೂಪಾಯಿಯ ನೋಟಿನ ಮೇಲೆ ಹಿಂಭಾಗದಲ್ಲಿ ಹಂಪಿಯ ಕಲ್ಲಿನ ರಥವಿದೆ. ಇದು ಕರ್ನಾಟಕದ ವಿಶೇಷತೆ. ಕ್ರಿಸ್ತಶಕ ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿತವಾದಂಥದ್ದು. ವಿಜಯನಗರ ಸಾಮ್ರಾಜ್ಯ ಇದರ ಒಂದು ನಿರ್ಮಾತೃವಾಗಿದ್ದು, ಈ ಪ್ರಸಿದ್ಧ ಕಲ್ಲಿನ ರಥವನ್ನು ಹದಿನಾಲ್ಕರಿಂದ ಹದಿನಾರನೇ ಶತಮಾನದ ನಡುವೆ ವಿಜಯನಗರ ಸಾಮ್ರಾಜ್ಯದಲ್ಲಿ ನಿರ್ಮಿಸಲಾಗಿತ್ತು. ಈ ಒಂದು ಕಲಾಕೃತಿಯನ್ನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಗಳ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲಾಗಿದೆ. ಇನ್ನು ಇನ್ನೂರು ರೂಪಾಯಿಯ ನೋಟಿನ ಹಿಂಭಾಗದಲ್ಲಿ ಸಾಂಚಿ ಸ್ತೂಪದ ಚಿತ್ರವಿದೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಈ ಸಾಂಚಿ ಸ್ತೂಪ ನಿರ್ಮಾಣವಾಗಿದ್ದು, ಮೌರ್ಯ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ನಿರ್ಮಿತವಾಗಿದೆ. ಮೊದಲ ಬಾರಿಗೆ ಇನ್ನೂರು ರೂಪಾಯಿ ಮುಖಬೆಲೆಯ ನೋಟನ್ನು ಆಗಸ್ಟ್ ಎರಡು ಸಾವಿರದ ಹದಿನೇಳರಲ್ಲಿ ಪರಿಚಯಿಸಲಾಯಿತು. ಇದರಲ್ಲಿ ಬೌದ್ಧ ಸ್ಮಾರಕವಾದಂತಹ ಮಧ್ಯಪ್ರದೇಶದಲ್ಲಿರುವ ಸಾಂಚಿಯ ಸ್ತೂಪವಿದೆ. ಇದರ ನಿರ್ಮಾಣ ಬಂದು ಎರಡನೇ ಶತಮಾನ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಯುನೆಸ್ಕೋ ವಿಶ್ವ ಪಾರಂಪರೆಗಳ ತಾಣವೆಂದು ಇದನ್ನು ಘೋಷಣೆ ಮಾಡಲಾಯಿತು. ಇನ್ನು ಈಗ ಬಳಸಲಿಕ್ಕೆ ಈಗ ಬಳಸ್ತಾ ಇಲ್ಲ ಈ ಒಂದು ನೋಟನ್ನು. ಆದರೆ ಆರಂಭದಲ್ಲಿ ಎರಡು ಸಾವಿರದ ನೋಟು ಬಿಡುಗಡೆ ಏನಾಯಿತು, ಅದರಲ್ಲಿ ಮಂಗಳಯಾನದ ಚಿತ್ರವಿದೆ.
ಎರಡು ಸಾವಿರದ ಹದಿನಾರು ನವೆಂಬರ್ ಎಂಟರಂದು ಇದನ್ನು ಬಿಡುಗಡೆ ಮಾಡಲಾಯಿತು. ಗರಿಷ್ಠ ಮುಖಬೆಲೆಯ ನೋಟಿನ ಮೇಲೆ ದೇಶದ ಮೊದಲ ಅಂತರ್ಗ್ರಹಗಳ ಬಾಹ್ಯಾಕಾಶ ನೌಕೆಯಾದ ಮಂಗಳಯಾನ ಅಥವಾ ಮಂಗಳ ಆರ್ಬಿಟರ್ ಮಿಷನ್ನ ಚಿತ್ರವಿದೆ. ಈ ಬಾಹ್ಯಾಕಾಶ ನೌಕೆಯನ್ನು ಎರಡು ಸಾವಿರದ ಹದಿಮೂರರ ನವೆಂಬರ್ ಐದರಂದು ಉಡಾವಣೆ ಮಾಡಲಾಗಿತ್ತು. ಇದರ ಸವಿ ನೆನಪಾಗಿ ಈ ಚಿತ್ರವನ್ನು ಗರಿಷ್ಠ ಮುಖಬೆಲೆಯ ನೋಟಿನ ಎರಡು ಸಾವಿರ ರೂಪಾಯಿ ನೋಟಿನ ಹಿಂಭಾಗದಲ್ಲಿ ಮುದ್ರಿಸಲಾಗಿದೆ. ಇನ್ನು ಐದು ನೂರು ರೂಪಾಯಿ ನೋಟಿನ ಹಿಂಭಾಗದಲ್ಲಿ ಕೆಂಪು ಕೋಟೆಯ ಚಿತ್ರವಿದೆ. ಇದರ ನಿರ್ಮಾಣ ಬಂದು ಮೇ ಹನ್ನೆರಡು ಸಾವಿರದ ಆರುನೂರ ಮೂವತ್ತೊಂಬತ್ತು ರಿಂದ ಪ್ರಾರಂಭವಾಗಿ ಏಪ್ರಿಲ್ ಆರು ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಇದನ್ನು ನಿರ್ಮಿಸಲಾಯಿತು. ಮೊಘಲ್ ಸಾಮ್ರಾಜ್ಯ ಇದರ ಒಂದು ಮೊಘಲ್ ಸಾಮ್ರಾಜ್ಯದ ರಾಜರ ಕಾಲಾವಧಿಯಲ್ಲಿ ನಿರ್ಮಾಣವಾಯಿತು. ವಿಶೇಷವಾಗಿ ಶಹಜಹಾನ್ನ ಕಾಲಾವಧಿಯಲ್ಲಿ ಇದು ನಿರ್ಮಾಣವಾಗಿತ್ತು. ಎರಡು ಸಾವಿರದ ಹದಿನಾರರ ನವೆಂಬರ್ನಲ್ಲಿ ಹೊಸ ಐದುನೂರು ರೂಪಾಯಿ ನೋಟುಗಳನ್ನು ಪರಿಚಯಿಸಲಾಯಿತು. ಈ ನೋಟುಗಳ ಮೇಲೆ ದೆಹಲಿಯ ಕೆಂಪು ಕೋಟೆಯ ಭಾಗಗಳನ್ನು ಪ್ರಕಟಿಸಲಾಗಿದೆ. ಈ ಐತಿಹಾಸಿಕ ಕೋಟೆಯನ್ನು ಹದಿನೇಳನೇ ಶತಮಾನದಲ್ಲಿ ನಿರ್ಮಿಸಲಾಗಿತ್ತು. ಇದನ್ನು ಎರಡು ಸಾವಿರದ ಏಳರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಲಾಗಿತ್ತು. ಇನ್ನು ಕೊನೆಯದಾಗಿ ನೂರು ರೂಪಾಯಿ ನೋಟಿನ ಹಿಂಭಾಗದಲ್ಲಿ ಇರುವಂಥದ್ದು ಚಿತ್ರ ಬಂದು ರಾಣಿ ಕಿ ವಾವ್ ಎನ್ನುವಂತಹ ಕಲಾಕೃತಿ ಬಾವಿಯನ್ನು ಏನು ಕಾಣ್ತಾ ಇದ್ದೀರಿ, ಇದು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣವಾಯಿತು. ಸಾಮ್ರಾಜ್ಯ ಬಂದು ಸೋಲಂಕಿ ರಾಜವಂಶ. ಗುಜರಾತ್ನ ಪಠಾನ್ನಲ್ಲಿರುವಂತಹ ಮೆಟ್ಟಿಲು ಬಾವಿಯನ್ನು ಯುನೆಸ್ಕೋ ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವ ಪರಂಪರೆಯ ತಾಣವೆಂದು ಘೋಷಿಸಿತ್ತು. ಇದನ್ನು ಹನ್ನೊಂದನೇ ಶತಮಾನದಲ್ಲಿ ಸೋಲಂಕಿ ರಾಣಿ ಉದಯಮತಿ ತನ್ನ ಪತಿಯ ಪ್ರೀತಿಯ ಸಂಕೇತವಾಗಿ ನಿರ್ಮಿಸಿದಳು. ಸೊ ಇದು ಈಗ ಬಳಕೆಯಲ್ಲಿರುವಂಥ ಹೊಸ ನೋಟುಗಳ ಹಿಂಭಾಗದಲ್ಲಿರುವಂತಹ ಚಿತ್ರಗಳ ಕಲಾಕೃತಿಗಳಾಗಿದ್ದಾವೆ. ಮುಂದಿನ ಇಂಥದ್ದೇ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.